ಎಲ್ಲರಿಗೂ ನಮಸ್ಕಾರ ಜಾಂಟಿ ಸನ್ ಆಫ್ ಜಯರಾಜ್ ಅಂತ ಜಯರಾಜ್ ಸರ್ ಬಗ್ಗೆ ನಾನು ಸಣ್ಣ ನಮ್ಮ ಏರಿಯಾದಲ್ಲಿ ಎಲ್ಲೇ ಅವರು ಮಾತಾಡ್ತಾ ಇದ್ರು ನನ್ನ ಕಿವಿಗೆ ಬೀಳ್ತಾ ಇತ್ತು ಏ ಆಯಪ್ಪನ್ನ ಹೊಡ್ಯಕ್ಕೆ ಬೆಂಗಳೂರಲ್ಲಿ ಯಾರು ಉಂಟಿಲ್ಲ ಬಿಡ್ರು ಬೇರೆ ಕಡೆಯಿಂದನೇ ಬರಬೇಕು ಬಂದು ನನ್ ಮಕ್ಳು ಅಂತಲ್ಲ ಇದಕ್ಕ ಕಿಡಿಗೆ ನನ್ಗೆ ಬೀಳ್ತಾ ಇತ್ತು ಮತ್ತೆ ಏನೋ ಒಂದು ಆಪರೇಷನ್ ಗುಂಡು ತೆಗೆಯೋದು ಆ ತರ ಎಲ್ಲ ವಿಷಯಗಳು ಮಾತಾಡ್ತಾ ಇದ್ರು ಅವ್ರ ದೇಹ ಅವರು ಪೈಲ್ವನ್ ಆಗಿದ್ರಿಂದ ಅವ್ರ ದೇಹ ಅಷ್ಟೊಂದು ಸದೃಢವಾಗಿತ್ತಂತೆ ಸರ್ಜರಿ ಮಾಡ್ಬೇಕಾದ್ರೆ ಎಷ್ಟೋ ಇಂಚು ಮಜಲ್ಲು ಚೆಸ್ಟ್ ಮಲ್ಲಿ ಇತ್ತಂತೆ ಅದನ್ನೆಲ್ಲ ನಾನು ಕೇಳಿದ್ದೆ ತುಂಬಾ ನನಗೆ ಸಂಗಮವಾಗಿದ್ದಾಗ ಹೌದು ಆ ಆ ಆತರ ಇದ್ರು ಅವರು ಅಷ್ಟೊಂದು ಗಟ್ಟಿ ಹಾಳಾಗಿದ್ದೀರಾ ಅಂತ ನಮ್ಮ ಕಡೆಯಲ್ಲಿ ಮಾತಾಡ್ತದೆ ಅವ್ರ ಬಗ್ಗೆ ಅವ್ರಿಗೆ ನಾನು ಕೇಳಿದ ಮಾತ್ರ ಹೇಳೋಕ್ ಇಷ್ಟಪಡ್ತೀನಿ ಈ ಸಿನಿಮಾ ಅವ್ರ ಹೆಸರಿದೆ ಅವ್ರ ಮಗ ಇದ್ದಾನೆ ಈ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ ಅವ್ರಿಗೆ ಒಳ್ಳೇದಾಗಲಿ ಅವ್ರ ಸಿನಿಮಾ ಅದ್ಭುತವಾಗಿ ಹೋಗಿ ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆ ನೆಲೆ ಕಾಣ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ಮತ್ತೆ ನಮ್ಮ ಡೈರೆಕ್ಟ್ರು ತುಂಬ ಕಷ್ಟಪಟ್ಟಿದ್ದಾರೆ ಅವ್ರಿಗೂ ಒಳ್ಳೇದಾಗಬೇಕು ನಿರ್ಮಾಪಕರು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ ಅವ್ರಿಗೂ ಒಳ್ಳೇದಾಗ್ಲಿ ಮತ್ತೆ ಓಲ್ಡ್ ಟೀಮ್ಗೆ ಒಳ್ಳೇದಾಗ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ ಈ ನಡುವೆ ನಾನು ಒಂದು ಎರಡು ಮೂರು ಸಿನಿಮಾದ ಕಂಟಿನ್ಯೂಸ್ ಆಗಿ ಮಾಧ್ಯಮ ಮಿತ್ರ ಮುಂದೆ ಕಾಣಿಸ್ಕೊತಾ ಇದ್ದೀನಿ ಕಾರಣಕ್ಕಿಷ್ಟೇ ಎಲ್ಲರೂ ಬಂದು ನನ್ನೂ ಸೀನಿಯರ್ ಸೀನಿಯರ್ ಅಂತ ಇದ್ದಾರೆ ಸೊ ಹಂಗಾಗಿ ನಾನು ಯಂಗ್ಸ್ಟರ್ಸ್ಗೆ ಸ್ವಲ್ಪ ನನ್ನ ನನ್ಗೆ ಅನ್ಸಿದ್ದು ನಂಗೆ ತೋಚಿದ್ನ ಹೇಳಕ್ ಇಷ್ಟಪಡ್ತೀನಿ ನಮ್ಮ ಡೈರೆಕ್ಟರ್ ಗಳೆಲ್ಲ ಮುಂದೆ ಬರಬೇಕು ನಮ್ಮ ಹುಡುಗರು ಸಣ್ಣ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೆ ಒಂದ್ ಇಪ್ಪತ್ತು ವರ್ಷದಿಂದ ಕಷ್ಟ ಬಿದ್ದಿದ್ದಾರೆ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಿಮ್ಮ ಮುಂದೆ ಬಂದು ಕೇಳ್ಕೊಂತ ಇದ್ದೀನಿ ನಿಮ್ಮೆಲ್ಲರ ಸಹಾಯ ಅವ್ರಿಗೆ ಬೇಕು ಅಂತ ಥ್ಯಾಂಕ್ ಯು ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಫಸ್ಟ್ ಆಫ್ ಆಲ್ ಸ್ವಲ್ಪ ಲೇಟ್ ಆಗಿದ ನಿಜೋಲ್ ಸಾರಿ ನಿಜ್ಜೋಲು ನನ್ಗೆ ಆಲ್ರೆಡಿನೇ ಆಲ್ರೆಡಿ ನನ್ಗೆ ಎಲ್ಲರದು ಸಪೋರ್ಟ್ ಸಿಕ್ಕಿದೆ ಅಂತ ಒಂದು ನಂಬಿಕೆ ಇದೆ ಯಾಕಂದ್ರೆ ನಿನ್ನೆ ಈವೆಂಟ್ಗೋಸ್ಕರ ನಾವು ಒಂದು ಇಬ್ಬರು ಮೂರು ಜನ ಗೆಸ್ಟ್ನ ಫೈನಲ್ ಮಾಡಿದ್ರಿ ಆದರೆ ಯಾವುದೋ ಒಂದು ರೀಸನಿಂದ ಮಿಸ್ ಆದರು ಅವಾಗ ನನ್ನ ಸ್ನೇಹಿತರಾದ ಅವರು ನನಗೆ ಅಷ್ಟೊಂದು ಕ್ಲೋಸ್ ಇಲ್ಲ ಶ್ರೀಧರ್ ಅವರು ಆ್ಯಕ್ಚುಲಿ ಕ್ಲೋಸ್ ಇಲ್ಲ ಅವರು ನಾನು ಅವ್ರಿಗೊಂದು ಫೋನ್ ಮಾಡಿದೆ ಫೋನ್ ಮಾಡಿಬಿಟ್ರೆ ಶ್ರೀಧರ್ ಅವರೇ ಹೇಗಾದರೂ ಮಾಡಿ ಸರ್ನ ಕರ್ಸೋಕ್ಕಾಗತ್ತಾ ಏನರೀ ಈ ಥರ ಕೇಳ್ತೀರಾ ನನ್ನ ಸಿನಿಮಾ ಅದು ನಾನು ಮಾಡ್ತೀನಿ ಬಿಡಿ ಅಂತ ಒಂದು ಮಾತು ಕೊಟ್ಟರು ನನಗೆ ಅವಾಗಲೂ ನನ್ಗೆ ಶ್ಯೂರ್ ಇದಿಲ್ಲ ಆದರೆ ಅವ್ರಿಗೆ ಒಂದು ಫೋನ್ ಮಾಡಿದ್ದು ಇವತ್ತು ಯೋಗರಾಜ್ ಸರ್ ನನ್ನ ಪಕ್ಕ ಕುದಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಸರ್ ಥ್ಯಾಂಕ್ ಯು ನಾನು ಏನಕ್ಕೆ ಇದೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ಈ ಥರ ಒಬ್ರಿಗೊಬ್ರು ನಾವು ಕೈ ಜೋಡಿಸಿದ್ರೆ ಇಂಡಸ್ಟ್ರಿಯಲ್ಲಿ ನಾವೇನ ಗೆಲ್ಲಕ್ಕಾಗಲ್ಲ ಹೇಳಿ ಡೆಫಿನೆಟಾಗಿ ಗೆಲ್ತೀವಿ ಸೊ ನಿಮ್ಮೆಲ್ಲ ಸಪೋರ್ಟು ನಿಜವಲ್ಲು ಈ ತರನೇ ಇರಲಿ ಸೊ ವಸುಬ್ಬ ಅಂತ ಹೇಳ್ತಾ ಇಲ್ಲ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಕನ್ನಡ ಸಿನಿಮಾ ಬೆಳಿಬೇಕು ಇನ್ನೂ ತುಂಬಾ ದೊಡ್ಡದಾಗಿ ಬೆಳಿಬೇಕು ಸೊ ದೊಡ್ಡ ಸಿನಿಮಾಗಳು ದೊಡ್ಡದಾಗಿ ಬೆಳೀತಾ ಇದೆ ಆದ್ರೆ ಸರ್ ಹೇಳ್ದಾಗೆ ಸರ್ದೆ ಲಾಸ್ಟ್ ಸಿನಿಮಾ ಐ ವೆಂಟನ್ ಸಾಂಗ್ ಆ ಫಸ್ಟ್ ವೀಕಲ್ಲಿ ಎಷ್ಟು ಅವರು ಗೆಲ್ಲ ಎಷ್ಟು ಖರ್ಚು ಮಾಡಿದ್ರು ಎಷ್ಟು ಇದು ಮಾಡಿದ್ರು ಬಟ್ ಜನ ರೆಸ್ಪಾನ್ಸ್ ತುಂಬಾ ಲೇಟಾಗಿ ಕೊಟ್ಟರು ಸೊ ದಯವಿಟ್ಟು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ ಸೊ ಕನ್ನಡ ಸಿನಿಮಾನ ಸ್ವಲ್ಪ ಎನ್ಕರೇಜ್ ಮಾಡಿ ಪುಷ್ ಮಾಡಿ ನಿಮ್ ಫ್ರೆಂಡ್ ಸರ್ಕಲ್ ನಿಮ್ ಫ್ಯಾಮಿಲಿ ಸರ್ಕಲ್ ಸ್ವಲ್ಪ ದಯವಿಟ್ಟು ಪುಷ್ ಮಾಡಿ ಸೊ ಒಟ್ಟಿಗೆ ಬೆಳೆಯೋಣ ಅಂತ ಕೇಳ್ತೀನಿ ಬೆಳೆಸಿ ಅಂತ ಇಲ್ಲ ಒಟ್ಟಿಗೆ ಬೆಳೆಯೋಣ ಅಂತ ಕೇಳ್ಕೊಳ್ತೀನಿ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಫಾರ್ ಕಾಮಿಂಗ್ ಮತ್ತೊಮ್ಮೆ ನಮಸ್ತೆ ಅಮ್ಮ ಕ್ಷಮಸ್ತೆ ಇರೋ ವಿಷಯವೇ ಇಲ್ಲ ನಾವು ಎಷ್ಟು ಸತಿ ಏನೇ ತಪ್ಪು ಮಾಡಿದ್ರು ಕ್ಷಮಕ್ಕಿರದೇ ಒಬ್ರು ಅಮ್ಮ ಅದ್ರ ಮೇಲೆ ಯಾರು ಹಾಡು ಮಾಡಿರಲಿಲ್ಲ ನೀ ಬರೆದಂತಹ ನಿರ್ದೇಶಕನಿಗೆ ಹಾಗೂ ಸಂಗೀತ ನಿರ್ದೇಶಕ ಕಂಪೋಸರ್ಗೆ ನನ್ನ ವೈಯಕ್ತಿಕ ಶುಭಾಶಯಗಳು ತುಂಬಾ ಕ್ಲೀನ್ ಆದ ಅಪ್ರೋಚ್ ಅದು ಅಮ್ಮನಿಗಿಂತ ದೊಡ್ಡದು ಯಾವುದೂ ಇಲ್ವೇ ಇಲ್ಲ ಅದ್ರ ಮೇಲೆ ಅವಳನ್ನ ಕ್ಷಮಿಸೋ ಅನ್ನೋದನ್ನ ಪ್ರಕೃತಿನೇ ಕ್ಷಮಿಸೋ ಅಂದಂಗದು ನನ್ನ ಒಂದು ಹುಟ್ಟನ್ನೇ ಕ್ಷಮಿಸ್ಬಿಡು ನಾನು ತಪ್ಪದಾರ ಅಂತ ಸೊ ಅದು ಅಲ್ಲಿ ನೋಡ್ತಿದ್ದಾಗಲೇ ಮತ್ತೆ ತುಂಬ ತುಂಬ ಜನ ಮಾತಾಡಿದ್ದು ಮೇಡಮ್ ಮಾತಾಡಿದ್ದು ಎಲ್ಲ ತುಂಬ ವಿಶೇಷವಾದಂಥ ಪ್ರಯತ್ನ ಅದು ನನಗೆ ಈ ಹಾಡು ಕೇಳಿದಾಗ ಪ್ರೇಮ್ ಸರ್ ನಂಗೆ ತುಂಬ ಇಷ್ಟ ನನ್ನ ಗೌಡ್ರೆ ಅಂತ ಕರೆಯೋದು ಪ್ರೇಮ್ ಅವ್ರನ್ನ ಈ ಹಾಡನ್ನ ಹಾಡಿ ನನ್ನ ಸಿನಿಮಾ ನೋಡಕ್ಕೆ ಬಂದಿದ್ರು ಅವ್ರ ಮನದ ಕಡಲು ಅಲ್ಲಿ ಹೇಳೋದು ಒಂದು ಹಾಡು ಹಾಡದೆ ಅಂತ ಅಲ್ಲಿಂದ ನನಗೆ ಗೆಳೆಯ ಶ್ರೀಧರ ಹೇಳಿದ ಮತ್ತು ಅಜಿತ್ ಕೂಡ ಮಾತಾಡಿದ್ರು ಒಟ್ಟು ಈ ಇವತ್ತಿನ ಸಿನಾರಿಯೋದಲ್ಲಿ ಇವತ್ತಿನ ಒಂದು ಸಂದರ್ಭದಲ್ಲಿ ಚಿಕ್ಕ ಪುಟ್ಟ ಸಿನಿಮಾಗಳು ಕಷ್ಟಪಟ್ಟು ಒದ್ದಾಡ್ಕೊಂಡು ಮಾಡಿರೋ ಹೊಸಬರು ಪ್ರಯತ್ನಗಳು ಮಿಡ್ರೀನ್ ಸಿನಿಮಾಗಳು ಇವ್ರಿಗೆ ಇಷ್ಟು ಜನ ಬಂದು ಸೇರಿದ್ರಲ್ಲ ನಿಮಗೆಲ್ಲ ಧನ್ಯವಾದ ಹೇಳಬೇಕು ಮೊದಲಿಗೆ ಕಾರಣ ಒಂದಿಷ್ಟು ಜನರ ಹಾರೈಕೆ ಇಲ್ಲದೆ ಯಾರೂ ಯಾವತ್ತೂ ಬೆಳೆಯೋಕ್ಕಾಗೋದಿಲ್ಲ ಆಗೋದಿಲ್ಲ ನಾನೊಂದು ಹಸುಬ್ರ ಸಿನಿಮಾ ಮಾಡಿಕೊಂಡು ಎಣ್ಣೆ ತನಕ ಜನನ ಕರೆದು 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 ಕರೆದ್ ನಿನ್ನೆ ಚಿತ್ರಮಂದಿರ ತುಂಬದಾಗ ಒಂದು ಧನ್ಯತೆ ಬರುತ್ತಲ್ಲ ಅದೇ ತರ ಎಲ್ಲ ಸಿನಿಮಾಗಳಿಗೂ ಇದೇ ತರ ಹೌಸ್ಫುಲ್ ಪ್ರಮೋಷನ್ಗಳಾಗಲಿ ಹೌಸ್ಫುಲ್ ಶೋಗಳಾಗ್ಲಿ ಅನ್ನೋದು ನನ್ನ ಹಾರೈಕೆ ಹೋಸ್ ಬ್ರೂ ಅನ್ನೋ ಎಲ್ಲ ಹೊಡಗಬಿಡ್ತಾರೆ ಆಗಿ ಇದೆ ಅಜಿತ್ ಭೂ ನಕ್ ತೀರಾ ಹಳಬ ಹೊಸಬಾ ಅಂತ ಬೈಕೋಬೇಡ ಮೊದಲಿಂದ ಪರಿಚಿತ ಇಡೀ ಟೀಮ್ ನಲ್ಲಿ ಒಂದು ಈ ಹೊಸಬ್ರಲ್ಲಿ ಏನಿರುತ್ತೆ ಅಂದ್ರೆ ನಾವು ಗೆಲ್ಲಬೇಕು ನಾವು ಏನೋ ಒಂದು ಮಾಡಬೇಕು ಅನ್ನೋದೊಂದು ಹಸಿವು ಇರುತ್ತೆ ಆ ಹಸಿವಿಗೆ ಯಾರದೋ ಒಬ್ರು ಚಪ್ಪಾಳೆ ಒಂದು ಸಣ್ಣ ಶಿಳ್ಳೆ ಅವ್ರಿಗೆ ಹಣ ಬೇಕಾಗಿಲ್ಲ ಮತ್ತೊಂದು ಬೇಕಾಗಿಲ್ಲ ಎಷ್ಟೋ ದಿವಸ ಅವ್ರ ಎನರ್ಜಿಗಳನ್ನ ಎತ್ತಿ ಬಿಡುತ್ತೆ ಸೊ ಸಮಸ್ತ ನಾಡಿಗೆ ಈ ಹಾಡನ್ನ ಕೇಳಿ ಇಂಥ ಪ್ರಯತ್ನಗಳನ್ನ ಮೆಚ್ಕೊಡಿ ಅಂತ ನಾನು ಒಬ್ಬ ಕಂದಿಗೆ ನಾ ಕೋರ್ಕುತ್ತೇನೆ ಮತ್ತೊಮ್ಮೆ ಮಗುದೊಮ್ಮೆ ಚಾಂಟಿ ಚಿತ್ರತಂಡಕ್ಕೆ ನನ್ನ ಶುಭಾಶಯ ರೀ ಟೀಮ್ಗೆ ಶುಭ ಆಗಲಿ ಥ್ಯಾಂಕ್ ಯು ಸೋ ಮಚ್ ನಾನು ಭಾಳ ಕಡಿಮೆ ಈ ತರ ಟೀಸರ್ ರಿಲೀಸ್ ಮಾಡೋದಕ್ಕೆಲ್ಲ ಬರೋದು ಬಹಳ ಕಡಿಮೆ ತೆರೆ ಮೇಲೆ ಯೋಗರಾಜ್ ಸರ್ನ ನೋಡಿದೀನಿ ಭಾಳ ಎಂಜಾಯ್ ಮಾಡ್ತೀವಿ ನಾವು ಸಾಮಾನ್ಯ ಜನರು ನಾವು ನನ್ನನ್ನ ಈ ಒಂದು ಹಾಡಿಗೆ ನನ್ನನ್ನು ಯಾಕೆ ಕರೆದಿದ್ದಾರೆ ಬಟ್ ನಾನು ಇಲ್ಲಿ ಬಂದು ಕೂತಾಗ ಅನ್ನಿಸ್ತು ನಾನು ಒಬ್ಳು ತಾಯಿ ನನಗೂ ಇಬ್ರು ಗಂಡು ಮಕ್ಕಳಿದ್ದಾರೆ ನಾವೆಲ್ಲರಿಗೂ ತಾಯಿಯಿಂದ ಮಾಡಿಸ್ಕೊಳ್ತಾ ಇರ್ತೀವಿ ಬಟ್ ಅವಳಿಗೆ ಥ್ಯಾಂಕ್ಸ್ ಹೇಳೋದು ಮರ್ತು ಬಿಡ್ತೀವಿ ಬಟ್ ಈ ಹಾಡಲ್ಲಿ ಎಷ್ಟೊಂದು ಭಾವನೆಗಳಿದೆ ನನ್ನ ಕಣ್ಣು ನೀರು ತುಂಬಿತು ಯಾಕೆಂದರೆ ನಾನು ಭಾ ತುಂಬ ಭಾ ಭಾವನಾತ್ಮಕ ಜೀವಿ ನನಗನ್ನಿಸ್ತು ಓಕೆ ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದರೆ ಥರ ಸೊ ಹಾಗಾಗಿ ನನ್ನನ್ನು ಕರೆದಿರಬೇಕು ಅಂತ ಅನ್ನಿಸ್ತು ಬಟ್ ಆದರೆ ಬಹಳ ಹೃದಯಕ್ಕೆ ಮುಟ್ಟುವಂಥ ಸಂಗೀತ ಸಂಯೋಜನೆ ಮಾಡಿದೀರ ಮತ್ತೆ ಈ ಹಾಡನ್ನು ಸಹ ಬಹಳ ಸೊಗಸಾಗಿ ಆಡಿರುವಂತ ಪ್ರೇಮ್ ಸರ್ ಇರ್ಬೋದು ಮತ್ತೆ ನಮ್ಮ ಪ್ರೊಡ್ಯೂಸರ್ ಕುಮಾರ್ ಇರ್ಬೋದು ಮತ್ತೆ ನಮ್ಮ ಈ ಜಂಟಿ ಸನ್ ಆಫ್ ಜಯರಾಜ್ ಯಾಕೆಂದ್ರೆ ಒಂದು ರೌಡಿ ಅಂದ ತಕ್ಷಣನೇ ಅವನನ್ನ ಸಮಾಜ ನೋಡೋದೇ ಬೇರೆ ತರ ಯಾಕೆಂದ್ರೆ ನಮ್ಮ ಬ್ಯಾಕ್ ಗ್ರೌಂಡ್ ಎಲ್ಲ ನಾವೆಲ್ಲ ಹಳ್ಳಿ ಜನ ನಮಗೆಲ್ಲ ಗೊತ್ತು ಇದು ಹೇಗೆ ಅಂತೆಲ್ಲ ಆದ್ರೆ ಅವನಲ್ಲೂ ಒಂದು ಮನಸ್ಸಿರುತ್ತೆ ಅವನಲ್ಲೂ ಒಂದು ಹೃದಯ ಇರುತ್ತೆ ಎಲ್ಲೋ ಒಂದು ಕಡೆ ಒಂದು ಒಳ್ಳೆಯ ಮಾರ್ಗ ಸಿಕ್ಕಿದ್ರೆ ಅವನು ಬದಲಾಗ್ತಾನೆ ಅನ್ನೋ ಒಂದು ಒಂದು ಆ ರೌಡಿ ಬದುಕಲ್ಲೂ ಇದಿರುತ್ತೆ ಅಂತ ನಾನು ಅಂದ್ಕೊಳ್ತೇನೆ ಯಾಕಂದ್ರೆ ಇದು ಸತ್ಯ ಮತ್ತು ನಾನು ಕಡೆಯದಾಗಿ ಏನೂ ಹೇಳಲ್ಲ ಆನಂದರಾಜ್ಗೆ ಒಂದು ಹಕ್ಕು ಕೊಡ್ತೀನಿ ಯಾಕಂದ್ರೆ ತಾಯಿಯಾಗಿ ನಾನು ಸಿನಿಮಾ ಯಶಸ್ವಿಯಾಗಲಿ ಅಂತ ಹಾರೈಸ್ತೇನೆ ಥ್ಯಾಂಕ್ ಯು ಆ ಮೀಡಿಯಾ ಫ್ರೆಂಡ್ಸ್ಗೆ ನನ್ನ ನಮಸ್ಕಾರ ಸೊ ನಾನು ಸಿನಿಮಾ ಮ್ಯಾಮ್ ಮತ್ತು ಯುವರಾಜ್ ಭಟ್ ಸರ್ ತುಂಬ ಥ್ಯಾಂಕ್ಸ್ ನೀವು ಬಂದು ನನ್ನ ಸಾಂಗ್ನ ರಿಲೀಸ್ ಮಾಡಿಕೊಟ್ಟಿದ್ದಕ್ಕೆ ಕಳೆದ ವರ್ಷ ಪ್ರಜಾರಾಜ್ಯ ಅಂತ ಒಂದು ಸಿನಿಮಾದಲ್ಲಿ ನನಗೆ ಸರ್ ಓಟಾಕ್ರಿ ಓಟಾಕ್ರಿ ಅಂತ ಸಾಂಗ್ ಬರ್ಕೊಟ್ಟಿದ್ರು ಉಪೇಂದ್ರ ಅವರು ಹಾಡಿದರು ಸಾಂಗ್ ತುಂಬ ಚೆನ್ನಾಗಿ ರೀಚ್ ಆಗಿತ್ತು ಸೊ ಇವತ್ತು ನನ್ನ ಸಾಂಗ್ ಲಾಂಚ್ ಮಾಡಿದ್ದೀರಾ ಸರ್ ತುಂಬ ಹೃದಯ ಧನ್ಯವಾದಗಳು ಸರ್ ಆ್ಯಂಡ್ ನಿಮಗೂ ಮೇಡಮ್ ಥ್ಯಾಂಕ್ ಯು ಸೋ ಮಚ್ ಸೊ ಸಾಂಗ್ ಕೇಳಿದ್ರಿ ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಯಾಕಂದರೆ ತಾಯಿ ಅಂದ್ರೇನೆ ಒಂದು ಎಮೋಷನ್ ಸೊ ಅದನ್ನ ಇಷ್ಟ ಪಡೆದಿರೋಂಥ ವ್ಯಕ್ತಿನೇ ಇಲ್ಲ ಸೊ ಆನಂದ್ ಸರ್ ಹೇಳಿದಾಗೆ ನನಗೆ ಒಂದು ಹುಕ್ ಲೈನ್ ಏನು ಕ್ಷಮಿಸು ತಾಯಿ ಇದೆಯಲ್ಲ ಅದು ಕಳಿಸಿದ್ರು ಇದನ್ನು ಕಂಪೋಸ್ ಮಾಡಿ ಅಂತ ಸುಮಾರು ಸಾಂಗ್ ಸನ್ನಿವೇಶಕ್ಕೆ ಯೋಚನೆ ಮಾಡ್ತೀವಿ ಏನು ಮಾಡಲಿ ಏನು ಮಾಡಲಿ ಅಂತ ಬಟ್ ಆ ಲೈನ್ಸ್ ನೋಡಿದ ತಕ್ಷಣ ನನಗೆ ಆಟೋಮೆಟಿಕಾಗಿ ಆ ಟ್ಯೂನ್ ಬಂದ್ಬಿಡ್ತು ಸೊ ಕಳಿಸ್ದೆ ಅವ್ರಿಗೂ ತುಂಬ ಇಷ್ಟ ಆಯಿತು ಪ್ರೊಡ್ಯೂಸರ್ಗೂ ತುಂಬ ಇಷ್ಟ ಆಯಿತು ಓವರ್ ಆಲ್ ಟೆಕ್ನಿಕಲ್ ವರ್ಕಿಗೆ ಪ್ರೊಡ್ಯೂಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಆ್ಯಂಡ್ ಸರ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ಗೆ ಡೈರೆಕ್ಟರ್ಗೆ ತುಂಬ ಥ್ಯಾಂಕ್ಸ್ ಹೇಳ್ತೀನಿ ಎಲ್ಲ ಸಾಂಗ್ಸ್ ತುಂಬ ಚೆನ್ನಾಗಿ ಬಂದಿದೆ ಆದಷ್ಟು ಬೇಗ ಸಿನಿಮಾ ಕೂಡ ನಿಮ್ಮ ಮುಂದೆ ಬರುತ್ತೆ ಆ್ಯಂಡ್ ಈ ಸಾಂಗ್ನ ಪ್ರತಿಯೊಬ್ಬರು ದಯವಿಟ್ಟು ಮೀಡಿಯಾದವರು ಎಲ್ಲರಿಗೂ ರೀಚ್ ಮಾಡಿಸಿ ಹಿಟ್ ಮಾಡಿಸ್ಬೇಕು ಅಂದರೆ ಇನ್ನೂ ಒಳ್ಳೊಳ್ಳೆ ನಾವು ಹೊಸ ಮ್ಯೂಸಿಕ್ ಡೈರೆಕ್ಟರ್ ಹೊಸ ಕ ತಂತ್ರಜ್ಞರು ಮುಂದೆ ಬಂದು ಮತ್ತೆ ಮತ್ತೆ ಬೇರೆ ಬೇರೆ ಕೆಲಸಗಳು ಮಾಡೋದಕ್ಕೆ ಹೊಸ ಹೊಸ ಸಿನಿಮಾಗಳಿಗೆ ಅವಕಾಶ ಸಿಗೋದಕ್ಕೆ ನಿಮ್ಮ ಕರ ಸಪೋರ್ಟ್ ತುಂಬ ಬೇಕಾಗುತ್ತೆ ಅಂತ ಕೇಳಿಕೊಂಡು ಮಾತು ಮಚ್ ಎಲ್ರಿಗೂ ನಮಸ್ಕಾರ ನಮ್ಮ ಈ ಸಮಾರಂಭಕ್ಕೆ ಆಗಮಿಸಿದಂಥ ಎಲ್ಲ ನನ್ನ ಕುಟುಂಬಸ್ಥರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಇಷ್ಟ ಇಷ್ಟಪಡ್ತೀನಿ ಆ್ಯಂಡ್ ಯೋಗರಾಜ್ ಭಟ್ ಸರ್ ಆ್ಯಂಡ್ ನಾಗಲಕ್ಷ್ಮಿ ಮೇಡಮ್ ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ್ದಕ್ಕೆ ತುಂಬಾ ತುಂಬ ಧನ್ಯವಾದಗಳು ಆ್ಯಂಡ್ ನಮ್ಮ ಮೂವಿ ಡೈರೆಕ್ಟರ್ ಆದಂಥ ಆನಂದ್ ಸರ್ ಅವರ ಕನಸು ಅಂತ ಹೇಳ್ಬೋದು ಆ ಕನಸು ಇವತ್ತು ನನ್ಸಾಗ್ತಾ ಇದೆ ತುಂಬ ಖುಷಿ ಆಗ್ತಾ ಇದೆ ತುಂಬ ಕಷ್ಟಪಟ್ಟು ಮತ್ತು ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ ಇದು ಇವಾಗ ಈ ಮಟ್ಟಕ್ಕೆ ಬಂದಿದೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ ಪ್ರೌಡ್ ಫೀಲ್ ಆಗ್ತಾ ಇದೆ ಆ್ಯಂಡ್ ಪ್ರೇಮ್ ಸರ್ ಅವರು ಆ್ಯಕ್ಚುಲಿ ಇವತ್ತು ಬಂದಿಲ್ಲ ಬಟ್ ಅವ್ರ ಧ್ವನಿಯಲ್ಲಿ ಈ ಕ್ಷಮಿಸು ತಾಯಿಯ ಸಾಂಗ್ ಕೇಳೋಕ್ಕೆ ತುಂಬ ತುಂಬಾ ತುಂಬ ಖುಷಿಯಾಗುತ್ತೆ ಆ್ಯಂಡ್ ಹೃದಯ ತುಂಬಿ ಬರುತ್ತೆ ನಮ್ಮ ನಾನು ಅಥವಾ ನಮ್ಮ ಅಮ್ಮ ಅಥವಾ ನಮ್ಮ ದೊಡ್ಡಮ್ಮ ಎಲ್ಲ ನಮ್ಮ ಅಮ್ಮ ಮಾತ್ರ ಅಲ್ಲ ಅಮ್ಮನ ಸ್ಥಾನ ತುಂಬಿದವರು ಎಲ್ಲರೂ ನಮ್ಗೆ ನೆನಪಾಗ್ತಾರೆ ಸೊ ಆ ಥರ ಇದೊಂದು ಸಾಂಗ್ ಅಷ್ಟು ಸ್ಟ್ರಾಂಗ್ನೆಸ್ ಇದೆ ಅಂತ ಹೇಳ್ಬೋದು ಆ್ಯಂಡ್ ಯಾ ಅತಿ ಶೀಘ್ರದಲ್ಲಿಯೇ ನಮ್ಮ ಮೂವಿಯ ಜಾಂಟಿ ಸನ್ ಆಫ್ ಜೈರಾಜ್ ರಿಲೀಸ್ ಆಗುತ್ತೆ ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಹೋಗಿ ಮೂವಿ ನೋಡಿ ಅಂತ ಹೇಳ್ತಿದ್ದೀನಿ ಆ್ಯಂಡ್ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ನಾನು ಆಶಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ನಮಸ್ಕಾರ ಬಂದ್ರೆ ಮಾತೆ ಮಿತ್ರ ಎಲ್ಲರಿಗೂ ನಮಸ್ಕಾರ ಹಾಗೇನೆ ಈ ಸಾಂಗ್ ಲಾಂಚ್ ಮಾಡುವ ನಮ್ಮ ಯೋಗ ಪರಿಸರಿಗೆ ಮತ್ತೆ ನಮ್ಮ ನಾಗಜ್ ಮೇಡಮ್ ಅವರಿಗೆ ತುಂಬ ಹೃದಯ ಧನ್ಯವಾದ ಹೇಳ್ತೀನಿ ಈ ಸಿನಿಮಾಗೆ ಮೊದಲಿಂದಲೂ ನೀವು ಸಪೋರ್ಟ್ ಮಾಡ್ತಾ ಬಂದಿದ್ದೀರ ಟೀಸರ್ ನೋಡಿದೀನಿ ನೀವೆಲ್ಲ ಅದೇ ರೀತಿ ಮುಂದೆ ಸಿನಿಮಾ ಅದೇ ರೀತಿ ಸಪೋರ್ಟ್ ಮಾಡ್ಬೋದಕ್ಕೆ ಕೇಳ್ತೀನಿ ಥ್ಯಾಂಕ್ ಯು ಸ್ವಲ್ಪ ದಡವಾಗಿದ್ದಕ್ಕೆ ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ ಇಲ್ಲಿ ಬಂದಿರೋ ನಾಗಲಕ್ಷ್ಮಿ ಮೇಡಮ್ಗೆ ನಾನು ಭಟ್ರ ತುಂಬ ಅಭಿನಂದನೆಗಳು ಆ್ಯಕ್ಚುಲಿ ನಾನು ಫಸ್ಟು ಸಿನಿಮಾ ಟೈಟ್ಲು ಬೇಕಂತ ಒಂದು ಸಿನಿಮಾ ಹೋದಾಗ ನನ್ನ ಆಡಿಯೋ ರಿಲೀಸ್ನ ಭಟ್ರ ಸರ್ ಮಾಡಬೇಕಿತ್ತು ಅವರು ವಾಸ್ತು ಟೈಮ್ ಟೈಮು ಆಗಿ ಬರಲಿಲ್ಲ ಬೆಳಗ್ಗೆ ಎಂಟು ಗಂಟೆಗೆ ಫೋನ್ ಮಾಡಿದ್ರು ನನಗೆ ಮಾಡಿಬಿಟ್ಟು ಏನು ಮಾಡ್ತಿದೆಯೋ ಯಾರು ಭಟ್ರು ಯಾರು ಬಟ್ರು ನಲ್ಕಿದೆಯೋ ರಾತ್ರಿ ಇಳೀತೇನೋ ಹಣ ಅಂದ್ಬಿಟ್ಟು ಎತ್ ಬಂದ್ಕಂಡ ಅವಾಗ ಆದಮೇಲೆ ಅವತ್ತು ಆಡಿಯೋ ಬರಲಿಲ್ಲ ಇವತ್ತು ಬಂದರು ಥ್ಯಾಂಕ್ ಥ್ಯಾಂಕ್ ಯು ಯು ಸೋ ಮಚ್ ಈ ಬಂದ್ರು ಸಾಂಗ್ ಇದು ನಮ್ಮ ಕಂಪೋಸಿಗೂ ಫಸ್ಟ್ ಸ್ಟಾರ್ಟ್ ಮಾಡಿದಂತ ಕಂಪೋಸಿಷನ್ ಸಾಂಗ್ ಇದು ಆಕ್ಚುಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅಜಿತ್ ಜಯರಾಜ್ ಹೀರೋ ಅಲ್ಲ ವಿಜಯ್ ಪಂಜ್ ಹೀರೋ ಮ್ಯೂಸಿಕ್ ಡೈರೆಕ್ಟರ್ ಫಸ್ಟ್ ಒಂದು ನಾಲ್ಕು ಲೈನ್ ಬರೆದ್ಬಿಟ್ಟು ಕಳಿಸುತ್ತೆ ಇದಕ್ಕೊಂದು ಕಂಪೋಸಿಷನ್ ಮಾಡಿ ಕಳಿಸಿ ಅಂತ ಒಂದು ತ್ರೀ ಟು ಫೋರ್ ಅವರ್ ಟೈಮ್ ತೊಗೊಬಿಟ್ಟು ಹುಕ್ಲೆಯನ್ನು ಕಳಿಸಿದ್ರು ಇಮ್ಮಿಡಿಯೆಟ್ಲಿ ಫೋನ್ ಮಾಡಿ ಹೇಳಿದರೆ ವಿಜಯ್ ಸಾಂಗ್ ಇಟ್ಟು ಹೋಗು ಶೋರ್ ಶಾರ್ಟ್ ಇದು ತುಂಬ ಚೆನ್ನಾಗಿದೆ ಅಂತ ಹೇಳಿದೆ ಇವಾಗ ನೀವು ನೋಡಿದ್ದೀರಾ ಸೊ ನಾನು ನನಗೂ ಸು ಸೊ ನನಗೆ ಚೆನ್ನಾಗೇ ಇರುತ್ತೆ ಚೆನ್ನಾಗಿದ್ರೆ ದಯವಿಟ್ಟು ಎಲ್ಲ ಕಡೆ ರೀಚ್ ಮಾಡಿ ಗೆಲ್ಲಿಸ್ಕೊಡ್ತೀನಿ ನಾನು ಅನ್ಸ್ಕೊಂಡಿದ್ದೀನಿ ಯಾರೋ ರೋಡಲ್ಲಿ ಒಂದು ಗಾಡಿ ಅಡ್ಡ ಬಂದರಿಗೆಲ್ಲ ಸಾರಿ ಕೇಳಿಬಿಡ್ತೀವಿ ವಿಷಯ ಎತ್ತ ತಾಯಿ ಯಾರು ಕೇಳಿರೋಲ್ಲ ಅದು ನನಗೂ ಫೀಲ್ ಇದೆ ಈ ಮೂಲಕ ಎಲ್ಲ ತಾಯಿಯರ್ಗು ನನ್ ಕೇಳಿದ ಕ್ಷಮಿಸಿ ಅಂತ ಕೇಳ್ತಾ ಯು ಸತ್ತತ್ರ ಬರುತ್ತೆ ಒಬ್ಬ ಮಗ ತಾಯಿ ಅಂದ್ಕಂಡಂಗೆ ಬಿಟ್ಬಿಟ್ಟು ಬೇರೆ ರೂಟ್ ಅಲ್ಲೇ ಬದುಕ್ತಾ ಇರ್ತಾನೆ ಅವ್ನ ಕನ್ಸಿಗೋ ಇನ್ನೊಂದಕ್ಕೋ ಒಂದ್ ಹುಡುಗಿಗೋ ಸೊ ಅವಾಗ ಇಡೀ ಜೀವನ ಕೊಡೋಲ್ಲೇ ತಾಯಿ ಅವಳನ್ನ ಬಿಟ್ಬಿಟ್ಟು ಮಿಕ್ತರಿಗೆಲ್ಲ ಅವ್ರು ಸಗರ ಬದುಕ್ತಾ ಇರ್ತಾನೆ ಸೊ ಅಂತ ಒಂದು ಸೀಕ್ವೆನ್ಸ್ ಬರುವಂತ ಒಂದ್ಸಲ